ಹೆಂಗ ಕಡಿದ್ರೆ ಕೇಳು.
ಏನು ರೇಟ್ ಹೇಳ್ದೇನಾ? ಹದಿನಾಲ್ಕೂವರೆನಾ?
ಹದಿನಾಲ್ಕೂವರೆ ಹೇಳು.
ಇವಣ್ಣ
ಅಣ್ಣ ಹದಿನೆಂಟುವರೆಗೆ ಹೇಳ್ತೀನಿ ನೀವು.
ಅದೇನು ಅದು ಸ್ವಲ್ಪ ಮೂವತ್ತ
ವಾತಣ್ಣ ಇವು ಮೂವತ್ತುಗಳು ಹದಿನೆಂಟುವರೆ ಹೇಳ್ತೀನಿ.
ಹಾಂ,
ಬೇಕು ಅಂದ್ರೆ ತರಿಸ್ತೀನಿ, ಇನ್ನ ಮಾಲ್ ಬೇಕಾದರೆ.
ಬೇಕಾದಷ್ಟಿದೆ ಮಾಲು.
ಹಾ, ಹೆಂಗೆ ಹೇಳ್ಬಿಟ್ರೆ ಹೆಂಗೆ ಕತೆ?
ಹಾಂ,
ಐತೆ ಇಲ್ಲ ಅಂತಲ್ಲ.
ವ್ಯಾಪಾರ ನಡೀತಾ ಇದೆ, ತೊಂದರೆ ಕೊಡೋದು ಬೇಡ. ಏನು ಅಣ್ಣ ಕೆಂಪೇಗೌಡ್ರೆ, ಏನು ರೇಟು ಇವು? ಹಾಂ, ನಿಮ್ಮ ಮನೇಲಿ ಕೇಳಬೇಕು, ಟಿವಿಗೆ ಹಾಕ್ತೀವಿ.
ಇಲ್ಲ ಮನೆ ಹಣ ಮರ ಇಲ್ಲ ಕಣೋ. ಇದು ಒಂದ್ ನಾನು ಕುಯ್ಕೊಂಡಿದ್ದೀನಿ, ಇನ್ನೊಂದು ಐತೆ, ಇದು ಕುಯ್ಕೊಂತೀನಿ.
ಯಾವ ಪಾಸಿನ ಇಲ್ಲ ನೋಡಿ, ಇಲ್ಲಿ ಮಾತಾಡು.
ಮಾತಾಡು ಮಾತಾಡು, ಅಣ್ಣ ಮಾತಾಡ್ತಾರೆ.
ಏನು ರೇಟ್ ಅಣ್ಣ ಇವು? ಯಾರವು ಅಣ್ಣ? ಏನು ರೇಟು?
ಎಂಟೂವರೆ ಸಾವಿರ ಹೇಳ್ತಾರೆ,
ಎಂಟೂವರೆ ಹೇಳ್ತಾವ್ರೆ.
ಆರು ಸಾವಿರ ಕೊಡ್ತಾರೆ.
ಏಯ್ ಸುಮ್ಮನೆ ರೀ, ರೈತರಿಗೆ ನೋವು ಕೊಡಬೇಡಿ.
ರೈತರ ಅವರು ಮನೆ ಹಾಳ್ರು ಅವರು.
ಮನೆ ಹೇಳ್ರ ಅವರು.
ಅವ್ರು ಹನ್ನೊಂದ್ ಸಾವಿರ ಹೇಳ್ತಾರೆ, ಇವ್ರು ಎಂಟೂವರೆ ಕೇಳ್ತಾವ್ರೆ ಅಂದಿದ್ದು.
ಓ, ರೈತರು ಹನ್ನೊಂದುವರೆ ಹೇಳ್ತಾರೆ, ಇವ್ರು ಎಂಟೂವರೆ ಕೇಳ್ತಾರೆ. ಏ ಕೋಳಿ ಇಟ್ಕೊಂಬಂದ್ಬಿಟ್ಟಿದ್ದೀರಾ?
ಹಾಂ, ಕೋಳಿ ತಗೊಂಡ್ರೆ ಸಾವಿರದ ಮುನ್ನೂರು
ಹಾಂ, ಎಷ್ಟಕ್ಕೆ?
ಕೋಳಿ ಫ್ರೀ.
ಸಾವಿರದ ಮುನ್ನೂರು ಒಂದಕ್ಕೆ
ಒಂದಕ್ಕೆ.
ಮೊಟ್ಟೆ ಕೋಳಿ.
ಪ್ಯೂರ್ ನಾಟಿ ಮೊಟ್ಟೆ ಕೋಳಿ.
ಹಾಂ,
ಯಾ ನೀವು ಸರ್ ನೀವು
ಯೂಟ್ಯೂಬ್ ಅವರು
ಯಾವ್ದಣ್ಣ ಚಾನಲ್ ಹೆಸರು?
travelwithrao zero four. ಅಣ್ಣ ತಾಯಿ ಮರಿ ಹೆಂಗೆ ರೇಟು?
ಹಾ, ಹದಿಮೂರು ಸಾವಿರ ಅಣ್ಣ.
ಎರಡು ಮರಿ ಏನಾ?
ಹಾ, ಎರಡು ಮರಿ ಒಂದು ಆಡು.
ವಾತ ಇಲ್ಲ, ವಾತ ಇಲ್ಲ. ಹಾ, ಇತ್ರ ಎರಡು ಮರಿ.
ಏನು ರೇಟು? ಕೂತ್ಕೋ ಕೂತ್ಕೋ ಕೂತ್ಕೋ. ಏನು ರೇಟು?
ಹದಿನೆಂಟುವರೆ ಅಣ್ಣ.
ಹದಿನೆಂಟು.
ಬನ್ನಿ ಸರ್, ಬನ್ನಿ ಸರ್.
ಬನ್ನಿ ಸರ್, ಬನ್ನಿ ಸರ್. ಹೆಂಗೆ ಸರ್ ಜೊತೆ?
ವಾತ್ಮರಿ ಸರ್, ಹದಿಮೂರು ಸಾವಿರ ಸರ್. ಹದಿಮೂರು ಹದಿಮೂರು.
ಮೂರು ಮೂರು ಅಂದರೆ ಕಮ್ಮಿ ಕೊಡ್ತಾರೆ, ಹೆಚ್ಚು ಕಮ್ಮಿ ಹದಿಮೂರು ಹೇಳ್ತಾರೆ.
ಹಾಂ ಹಾಂ, ಒಂದು ಐನೂರು ಕಮ್ಮಿ ಕೊಟ್ಬಿಡ್ತೀವಿ ಜೊತೆಗೆ.
ರೈತರ ಭಾಷೆ ಇದು.
ಹೌದು ಹೌದು ಹೌದು.
ಹೋತಾ ಎರಡು
ಎರಡು ವಾತಮರಿ.
ಏನು ಕಡಲೆಕಾಯಿ ತಿಂತಾನೆ ಅವರೇ, ವ್ಯಾಪಾರ ಮಾಡ್ತಾನೆ ಅವರೇ. ಬಡವರ ಬಾದಾಮಿ ಕಡಲೆಕಾಯಿ. ಹಾ, ಕುರಿ ಬೇಕಣ್ಣ, ಕುರಿ ಇಲ್ಲದೆ ಮನುಷ್ಯನಿಗೆ ಆಯ್ತು.
ಇಲ್ಲ ಕಣ್, ಗಂಟೆ ಬಿಡ್ತಾರೆ ಕೊಡು.
ನಾವ್ ಹೇಳಕ್ಕಾಯ್ತದ ಹೇಳ ಕಣೆ. ಏನ್ ರೇಟ್ ಆಯ್ತಣ್ಣ?
ಎಂಟೂವರೆ ಸಾವಿರ.
ಎಂಟೂವರೆ. ಒಂದೊಂದು ಎಂಟೂವರೆ ಹೋಗ್ತಾ ಇದೆ, ರೀಡಿಂಗ್ ಆಗ್ತಾ ಇದೆ.
ಇದೊಂದು ಹೇಳ, ಇದೊಂದು ಇದೊಂದು ಇದೊಂದು
ನಿನ್ನ ನಿನ್ಗೆ ಇಟ್ಕೊಳ್ಳೋಣ. ಏನ್ ರೇಟು?
ಇಪ್ಪತ್ತೊಂದು ಹೇಳ್ತೇನೆ.
ಏನು ಇಪ್ಪತ್ತೊಂದು ವಾತ?
ಆಯ್ತಾ? ಇಪ್ಪತ್ತೊಂದು ಸಾವಿರ.
ಇವು ಬರೀ
ಇವು ಹದಿನಾಲ್ಕುವರೆ.
ಹದಿನಾಲ್ಕೂವರೆ. ನಿನ್ನವು ಏನು ರೇಟ್ ಅಣ್ಣ? ಏನು ರೇಟು?
ಹದಿನಾಲ್ಕುವರೆ.
ನಾಲ್ಕೂವರೆ.
ಸೊನ್ನೆ
ನೋಡಿ, ಫೋನ್ ಪೇಮೆಂಟು ನಡೀತಾ ಇದೆ. ಏನು ರೇಟ್ ಹೇಳ್ತಿದ್ಯಣ್ಣ?
ಎಂಟೂವರೆ ಹೇಳ್ತಾ ಹಿಂಗಣ್ಣ.
ಅದು ಇದು
ಅದಾ
ಏನು ಎಂಟೂವರೆ ನೀವು ಹೇಳ್ತೀರ? ರೈತರು ಯಾರು?
ನಮ್ದು ನಂದೆ ನಂದೇ ಮರಿ ಅವ್ರು ಕೇಳ್ತವ್ರೆ, ಎಂಟೂವರೆ ಹೇಳ್ತಾ ಇದೀನಿ.
ಹಾಂ, ಎಂಟೂವರೆ ಹೇಳ್ತಾರೆ. ಮತ್ತು ಇವರು ಸ್ವಾಮಿ ಏನೋ ಡಿಫ್ರೆಂಟ್ ಹೇಳ್ತಾರೆ,
ಯಾವ ಹೇಳ್ತಾವ ಇವು ಕಾಪಾಯಿ ಚೋಟಿಗಳು.
ವ್ಯಾಪಾರ ಹಾಳು ಮಾಡ್ತಾರೆ ನೋಡಿ ಮಧ್ಯ ಬಂದು.
ಹೌದು ಅಣ್ಣ, ಯಾವ ಕೇಳ್ದಂಗ ವ್ಯಾಪಾರ.
ವಿತೌಟ್ ಐಸ್ ಇದೆಯಾ? ವಿತೌಟ್ ಐಸ್, ವಿತೌಟ್ ಐಸ್ ಒಂದು ಎಲ್ಲ ಹಾಕೋ, ಲಿಂಬೆಹಣ್ಣು ಹಸಿ ಶುಂಠಿ ಎಲ್ಲ. ಏನು ರೇಟ್ ಆಯ್ತಣ್ಣ? ನಾಲ್ಕು ಇನ್ನೂರು.
ನೋಡಿ, ಮಗಳು ಮರಿ ತೋರಿಸ್ತೀನಿ. ಏನಮ್ಮ ರೇಟ್ ಇವು?
ಇಪ್ಪತ್ತೊಂದು ಮೂರು.
ಇಪ್ಪತ್ತೊಂದು ಮೂರು. ಹೆಣ್ಮಗು ಬಂದಿದೆ ನೋಡಿ, ಅದು ನಮ್ಮ ದೇಶದಲ್ಲಿ ಇರೋದು, ಹಾಗಿರ್ಬೇಕು. ನಿನ್ನ ಹೆಸರೇನಮ್ಮ?
ಚಂದನ.
ಚಂದನ. ಯಾವ ಊರು?
ಸೀಗೆ ಕುಪ್ಪೆ, ಸೀಗೆ ಕುಪ್ಪೆ.
ಹೀಗೆ ಉಪ್ಪೆ. ನೋಡಿ, ಹೆಣ್ಮಗು ಈ ಥರ ಇರ್ಬೇಕು, ಹೆಣ್ಮಕ್ಳು ಹಿಂಗೆ ಬರ್ಬೇಕು, ಆಗಲೇ ನಮ್ಗೆ ಧೈರ್ಯ ಬರೋದು. ನಾವು ಹೆಣ್ಮಕ್ಳು ತಂದೆಯವ್ರಿಗೆ ಧೈರ್ಯ ಬರೋದು. ಕೊನೆಗೆ ಏನು ರೇಟ್ ಬಿಡ್ತೀಯಮ್ಮ? ಕೊನೆಗೆ ಏನು ರೇಟ್ ಬಿಡ್ತೀಯ?
ಬಂದ್ರೆ ಹದಿನೆಂಟು ಕೊಟ್ಬಿಡ್ತೇನೆ.
ಹದಿನೆಂಟಕ್ಕೆ ಬಿಡು.
ಫೈನಲ್.
ಮೂರನ್ನು ಹದಿನೆಂಟಕ್ಕೆ ಬಿಟ್ಬಿಡ್ತಾರೆ.
ಹಾ, ಹದಿನೆಂಟು.
Thank you ಅಮ್ಮ.
Thank you sir.
ಓ ಮ್ಯಾಕೆ ಇದ್ದಾಗದೆ ಮ್ಯಾಕೆ ಬಿದ್ದ ಮಾತ್ರ ಬೀಳಲ್ಲ.
ಏನ್ ಬೈ ನೀನು?
ಯಾಕೆ?
ನೋಡಿ, ವ್ಯಾಪಾರಕ್ಕೆ ಬಂದಿದೆ ಅಜ್ಜಿ, ಈ ವಯಸ್ಸಿಗೆ ಬಂದಿದೆ ಅಜ್ಜಿ.
ಮಾಡ್ಲೇಬೇಕು.